ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ಹಾಗೆ ಕಾಣುವಂಥ ಬ್ಯೂಟಿಫುಲ್ ಆಗಿರುವಂಥ ಬೆಳ್ಳಿಯ ಒಡವೆಗಳನ್ನು ನೋಡೋಣ. ನಿಮಗಂತೂ ತುಂಬ ಇಷ್ಟ ಆಗ್ತವೆ ಡಿಸೈನ್ಸು. ಈ ಜುಮ್ಕಿ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಲ್ವಾ? ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣಿಸ್ತಾ ಇದೆ. ಇದು long necklace ಸೇಮ್ ಟು ಸೇಮ್ ಇದು ಕೂಡ ಚಿನ್ನದ ಹಾಗೆ ಕೂಡ ಕಾಣಿಸ್ತಾ ಇದೆ. ಈ ಒಡವೆಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ನಿಮ್ಗೆ ಯಾವ್ದು ಇಷ್ಟನೂ ನೋಡಿಬಿಟ್ಟು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ಇದನ್ನು ಕಳಿಸಿದರೆ ಪ್ರೈಸ್ ಕೂಡ ಹೇಳ್ತಾರೆ, ಹಾಗೆ ಶಾಪ್ ಲೊಕೇಶನ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾರೆ. ಇದು ಕೂಡ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ ನೋಡೋದಾದರೆ ಈ ಜುಮ್ಕಾ ನೋಡ್ಬೋದು, ಸೇಮ್ ಟು ಸೇಮ್ ಇದು ಕೂಡ ಚಿನ್ನದಾಗಿ ಕೂಡ ಹೊಳಿತಾ ಇದ್ದಾವೆ. ಮೇಲೆ ಎಲ್ಲ ಮೆರೂನ್ ಕಲರು ಸ್ಟೋನನ್ನು ಕೊಟ್ಟಿದ್ದಾರೆ, ಕೆಳಗಡೆ ಜುಮ್ಕಾ ಕೊಟ್ಟಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ಬೋದು. ಇದು ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಪ್ರೈಸ್ ಹೇಳ್ತಾರೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ನಾಲ್ಕೆಳೆ ಮುತ್ತಿನ ಹಾರ. ಎಲ್ಲರಿಗೂ ಇಷ್ಟ ಆಗುವಂಥ ಮುತ್ತಿನ ಹಾರ ಇದು. ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು. ಇದು ಕೂಡ ಇಷ್ಟ ಆದರೆ ಸೇಮ್ ಅದೇ ಥರ ಸ್ಕ್ರೀನ್ಶಾಟ್ ಹೊಡೆಯೋದು, ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡೋದು, ಇದರ ಪ್ರೈಸ್ ಎಷ್ಟಂತ ಕೂಡ ತಿಳ್ಕೊಳ್ಳೋದು. ನೀವು ಬೆಂಗಳೂರು ಅಕ್ಕಪಕ್ಕ ಎಲ್ಲಾದರೂ ಇದ್ದರೆ ನೀವು ಒಮ್ಮೆ ಈ ಶಾಪ್ಗೆ ಕೂಡ ವಿಸಿಟ್ ಕೊಡ್ಬೋದು. ತುಂಬ ಅಂದರೆ ತುಂಬ ಕಲೆಕ್ಷನ್ ಕೂಡ ಇದ್ದಾವೆ ನೋಡಿ. ಇವಾಗ ಮತ್ತೊಂದು ನೆಕ್ಸ್ಟ್ ನೋಡೋದಾತಂದರೆ ಇಲ್ಲಿ ಬಳೆ ಇದೆ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ಇದು ಅಂತೂ ನಂಬೋಕ್ಕೆ ಆಗೋದಿಲ್ಲ, ಇದು ಬೆಳ್ಳಿ ಒಡವೆ ಅಂತ ಹೇಳ್ಬಿಟ್ಟು. ಇದಕ್ಕೆ 24K gold polish ಕೊಟ್ಟಿರ್ತಾರೆ, ಬೇಗ ಕೂಡ ಪಾಲಿಶ್ ಹೋಗೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಡಿಸೈನ್ಸ್ ಇದಾವೆ ನೋಡಿ. ಮೇಲೆ ಎಲ್ಲ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಒಂದೊಂದು ಪಿಂಕ್ ಸ್ಟೋನ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ಹಸಿರು ಬಳೆಯಲ್ಲಿ ಹಾಕೊಂಡ್ಬಿಟ್ರು ಮಿಂಚುತ್ತಾ ಇರುತ್ತೆ. ಇದನ್ನು ನೋಡ್ಬೋದು, ಲಕ್ಷ್ಮಿ ಕಾಸಿನ ನೆಕ್ಲೆಸ್ಸು, ಲಾಂಗ್ ನೆಕ್ಲೆಸ್ಸು ತುಂಬ ಚೆನ್ನಾಗಿದೆ ಅಲ್ವಾ? ಕೆಳಗಡೆ ಲಕ್ಷ್ಮಿ ಡಾಲರ್ ಮಾಡಿದ್ದಾರೆ, ಮೇಲೆ ಒಂದೊಂದು ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕಾದ್ರೆ ಇದು ಒಂದು ಹಾಕಿದರೆ ಸಾಕು, ಕೊರಳೆಲ್ಲ ತುಂಬೋಗ್ಬಿಡುತ್ತೆ, ಅಷ್ಟೊಂದು ಕೂಡ ಬ್ಯೂಟಿಫುಲ್ ಆಗಿದೆ. ಇದು ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಇದನ್ನು ನೋಡ್ಬೋದು, ಚೋಕೋರ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಪಿಂಕ್ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ಇದೇ ಥರ ನಾವು ಬೆಳ್ಳಿ ಒಡವೆಗಳನ್ನು ಯಾವ ಡಿಸೈನ್ ಬೇಕು ನೋಡಿಬಿಟ್ಟು ನಾವು ಚಾಯ್ಸ್ ಮಾಡ್ಬೋದು. ಕಲರ್ ಹೋಗುತ್ತಂತೆ ಭಯನೇ ಬೇಡ ನೋಡಿ. ನೀವು ಕೂಡ ಇಷ್ಟೇ ಮಾಡಬೇಕು ನೋಡಿ. ಇಷ್ಟ ಆಗಿದ್ದು ಮಾತ್ರ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಅಲ್ಲಿ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಪದೇ ಪದೇ ಕೇಳ್ತಾ ಇರ್ತೀರ ಯಾವ ನಂಬರ್ ಅಂತ ಹೇಳಿಬಿಟ್ಟು. ಇದನ್ನು ಕೂಡ ನೋಡ್ಬೋದು, ಮ್ಯಾಂಗೋ ಲೀಪ್ ಲಾಂಗ್ ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಕೆಳಗಡೆ ಇಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಮುತ್ತನ್ನು ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಸ್ಟೋನ್ಗಳು ಕೂಡ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೂ ಕೂಡ ನೆಕ್ಲೆಸ್ಸು. ಇವಾಗ ಬೆಳ್ಳಿ ಒಡವೆಗಳನ್ನು ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣೋ ಥರ ಮಾಡಿಕೊಡ್ತಾರೆ. ಇದನ್ನು ನೋಡ್ಬೋದು, ನಾನು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು.
ಲಕ್ಷ್ಮಿ ಡಾಲರ್ ಕೊಟ್ಟಿದ್ದಾರೆ. ಕೆಳಗಡೆ ಕೂಡ ಅದೇ ಸೇಮ್ ಟು ಸೇಮ್ ಇದು ಪಿಂಕು ಮತ್ತು ಗ್ರೀನ್ ಕಲರು ಮುತ್ತುಗಳನ್ನು ಕೊಟ್ಟಿದ್ದಾರೆ. ಇದು ಕೂಡ ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲಿನ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಇದು ಪಿಕಾಕ್ ಶಾರ್ಟ್ ನೆಕ್ಲೆಸು, ಕೆಳಗಡೆ ವೈಟು ಮತ್ತು ಗ್ರೀನ್ ಕಲರು ಬೀಡ್ಸ್ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಪ್ರೈಸ್ ಹೇಳ್ತಾರೆ. ಇದು ನೋಡ್ಬೋದು, ಮ್ಯಾಂಗೋ ಲೀಪ್ ಲಾಂಗ್ ನೆಕ್ಲೆಸ್ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಒಂದೊಂದು ಬ್ಯೂಟಿಫುಲ್ ಆಗಿರುವಂಥ ಸ್ಟೋನನ್ನು ಕೊಟ್ಟಿದ್ದಾರೆ. ಗ್ರೀನು, ಪಿಂಕು, ರೆಡ್ಡು ತುಂಬ ಅಂದರೆ ತುಂಬ ಅಟ್ರಾಕ್ಟಿವ್ ಇದೆ. ನೋಡಿದ್ರೇ ಯಾವಾಗ ಆರ್ಡ್ರ್ ಮಾಡಬೇಕನ್ಸುತ್ತೆ, ಅಷ್ಟೊಂದು ಚೆನ್ನಾಗಿದೆ ನೋಡಿ. ಬೇಗ ಕೂಡ ಕಲರ್ ಹಾಳಾಗೋದಿಲ್ಲ. ನೆಕ್ಸ್ಟನ್ನು ಇದು ಕೂಡ ಲಾಂಗ್ ಹಾರ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪಿಂಕ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಜಾಸ್ತಿ ಜನ ಗೋಲ್ಡ್ ಲಾಂಗ್ ನೆಕ್ಲೆಸ್ ಮಾಡಿಸ್ಬೇಕಾದ್ರೆ ಇದೇ ಡಿಸೈನ್ಸೇ ಮಾಡಿಸ್ತಾರೆ ನೋಡಿ. ಸೇಮ್ ಟು ಸೇಮ್ ಹಾಗೆ ಕಾಣಿಸ್ತಾ ಇದೆ. ನೆಕ್ಸ್ಟ್ ಒಂದು ನೋಡೋದಾದರೆ ಇದು ನೋಡ್ಬೋದು, ತುಂಬ ಸಿಂಪಲ್ಲಾಗಿ ಇಷ್ಟಪಡ್ತಾರೆ ನೋಡಿ, ಅವ್ರಿಗಂತೂ ಹೇಳಿ ಮಾಡಿಸ್ದಂಗಿದೆ ಇದು ನೆಕ್ಲೆಸ್ಸು. ಗುಂಡಿನ ಹಾರ, ಡಾಲರ್ ಕೂಡ ತುಂಬ ಚೆನ್ನಾಗಿ ಕೂಡ ಇದೆ ನೋಡಿ. ಇದು ಕೂಡ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಪ್ರೈಸ್ ಕೂಡ ಹೇಳ್ತಾರೆ. ಇದರ ಶಾಪ್ ಲೊಕೇಶನ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾರೆ. ಎಲ್ಲರೂ ಕೇಳ್ತಾ ಇರ್ತೀರ ನಂಬರ್ ಹೇಳಿ ಪ್ಲೀಸ್ ಅಂತೇಳ್ಬಿಟ್ಟು, ಅಲ್ಲಿ ಬರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅದ್ರ ಪ್ರೈಸು ಡೀಟೇಲ್ಸ್ ಹೇಳ್ತಾರೆ. ಇದು ಕೂಡ ಶಾರ್ಟ್ ಲೀಪ್ ನೆಕ್ಲೆಸ್ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಲಕ್ಷ್ಮಿ ಡಾಲರನ್ನು ಕೊಟ್ಟಿದ್ದಾರೆ, ಕೆಳಗಡೆ ಎರಡು ಕಲರು ಬೀಡ್ಸನ್ನು ಕೊಟ್ಟಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಎರಡೆಳೆ ಮುತ್ತಿನ ಹಾರ. ಇದು ಕೂಡ ಇವಾಗ ಟ್ರೆಂಡ್ ಆಗಿಬಿಟ್ಟಿದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಆ ಕಡೆ ಈ ಕಡೆ ಒಂದೊಂದು ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು. ಇದು ಕೂಡ ತುಂಬ ಇಷ್ಟ ಆಗುತ್ತೆ ನಿಮಗೆ. ಪಾಲಿಶ್ ಕೂಡ ಹಾಳಾಗುತ್ತೆ ಅನ್ನೋ ಭಯ ಕೂಡ ಇರೋದಿಲ್ಲ ನೋಡಿ. ಇವಾಗ ನಾವು ನೆಕ್ಸ್ಟ್ ಒನ್ ನೋಡೋದಾದರೆ ಇದನ್ನು ಕೂಡ ನೋಡ್ಬೋದು, ಲಾಂಗ್ ನೆಕ್ಲೆಸ್ಸು. ಇದು ಅಂತೂ ಏನಿಲ್ಲ ಅಂದರೂ ಒಂದು 80 ಗ್ರಾಮ್ ಆದರೂ ಬೇಕು ನೋಡಿ. ಲೀಪ್ ಲಾಂಗ್ ನೆಕ್ಲೆಸ್ಸು, ಮಧ್ಯದಲ್ಲಿ ಒಂದು ಗ್ರ್ಯಾಂಡ್ ಆಗಿರುವಂಥ ಡಾಲರ್ ಕೊಟ್ಟಿದ್ದಾರೆ. ಮಸ್ತ್ ಅಂದ್ರೆ ಮಸ್ತ್ ಐತೆ ನೋಡ್ರಿ. ಇದು ಒಂದು ಹಾಕ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಪ್ರೈಸ್ ತಿಳ್ಕೊಳ್ಳಿ. ನಾನು ತೋರಿಸಿದಂಥ ಎಲ್ಲ ಬ್ಯೂಟಿಫುಲ್ ಆಗಿರುವಂಥ ಬೆಳ್ಳಿ ಒಡವೆಗಳು ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.